ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ
ಮನೆಗೆ ಬಿಟ್ಟು ಬಂದಿದ್ದೀನಿ ನಾನಿಂದ. ದೊಡ್ಡ ಹೂವು ಹಾಲು ಕರಿತಿದಾರಲ್ಲ ಮೋನಿ, ನಾನು ಹೋಗಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಬೆಳಗ್ಗೆನೇ ಎದ್ದು ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇದನ್ನು ವೀಡಿಯೋದಲ್ಲಿ ತೋರಿಸಿರಲಿಲ್ಲ. ಬಿಲ್ವ ಪತ್ರೆ ಮರ ಇದ್ರ ಕೆಳಗೂ ಕೂಡ ಎಲ್ಲ ಕ್ಲೀನ್ ಮಾಡಿ ರಂಗೋಲಿಯನ್ನು ಹಾಕ್ತಾರೆ ಎಲ್ಲರೂ ಕೂಡ. ಹಾಗೆ ಇಲ್ಲಿ ರೋಡ್ ಸೈಡಲ್ಲೇ ಇದೆ ಇದು. ಹಾಗೆ ದೇವಸ್ಥಾನದ ಪಕ್ಕದಲ್ಲೇ ಅರಳಿ ಮರ ಆಗಿರ್ಬೋದು, ಬೇವಿನ ಮರ ಆಗಿರ್ಬೋದು, ಹಾಗೆ ಬಿಲ್ವ ಪತ್ರೆ ಮರ ಎರಡು ಮೂರು ಕೂಡ ದೇವಸ್ಥಾನದ ಅಕ್ಕಪಕ್ಕದಲ್ಲೇ ಇದೆ. ಹಾಗಾಗಿ ಎಲ್ಲ ಹತ್ರನೂ ಕೂಡ ಕ್ಲೀನ್ ಮಾಡ್ತಾರೆ. ಹಾಗೆ ಇವತ್ತು ಕೆಲಸ ಅಂತೂ ಜಾಸ್ತಿನೇ ಇದೆ. ಇವತ್ತು ಗುರುವಾರ, ಗುರುರಾಯರ ವಾರ. ಎಲ್ಲರೂ ಕೂಡ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ವಾರ ಮಾಡಬೇಕು. ಹಾಗೆ ಕೆಲಸದವ್ರು ಬಂದಿದ್ದಾರೆ, ಅವರಿಗೆ ತಿಂಡಿ ಮಾಡಿಕೊಡ್ಬೇಕು. ಹಾಗೆ ದೊಡ್ಡಮ್ಮ ಊರಿಗೆ ಹೋಗ್ತಾರೆ, ಅವ್ರನ್ನ ಊರಿಗೆ ಬಿಟ್ಟು ಬರೋದಕ್ಕೂ ಹೋಗ್ತಾರೆ. ಅಷ್ಟರೊಳಗೆ ತಿಂಡಿ ಎಲ್ಲ ಮಾಡಿ ಮುಗಿಸ್ಬೇಕು. ಹಾಗೆ ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡಿ ಮನೆಗೆ ಬಂದು ಹಾಲು ಕರೆದು ಎಲ್ಲ ಆಯಿತು. ಇವಾಗ ನಾನಿಲ್ಲಿ ತಿಂಡಿ ಪಲಾವ್ ಮಾಡ್ತಾಯಿದ್ದೀನಿ. ತರಕಾರಿ ಹಸಿಕಾಳು ಎಲ್ಲ ಇತ್ತು, ಹಾಗಾಗಿ ಪಲಾವ್ ಮಾಡ್ತಾಯಿದ್ದೀನಿ. ಹಾಗೆ ಸಬ್ಸಿಗೆ ಸೊಪ್ಪು ಮತ್ತು ಸಾಂಬಾರು ಸೊಪ್ಪು ಎರಡೂ ಕೂಡ ಹಾಕ್ತಾಯಿದ್ದೀನಿ. ನನಗಿಷ್ಟ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಕೊಂಡು ಅದಕ್ಕೆ ಮಸಾಲೆ ಏನು ರುಬ್ತಾ ಇಲ್ಲ, ಹಾಗೇನೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿನ ಸ್ವಲ್ಪ ಕುಟ್ಬಿಟ್ಟು ಪುಡಿ ಮಾಡಿ ಹಾಕಿದ್ದೀನಿ. ಹಾಗೆ ಅದಕ್ಕೆ ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ತರಕಾರಿಗಳು, ರುಚಿಗೆ ಬೇಕಾಗುವಷ್ಟು ಉಪ್ಪು. ತುಂಬ ಸಿಂಪಲ್ಲು, ಎಲ್ಲರೂ ಯಾವ ರೀತಿಯಾಗಿ ಮಾಡ್ತಾರೆ ಅದೇ ರೀತಿಯಾಗಿ ಮಾಡಿದ್ದೀನಿ. ಸೊಪ್ಪು ತರಕಾರಿ ಎಲ್ಲ ಹಾಕಿ ಮಾಡೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಕಾಳಲ್ವಾ, ಹಸಿ ಕಾಳು ಹಾಕಿ ಏನೇ ಮಾಡಿದ್ರೂ ಚೆನ್ನಾಗಿರುತ್ತೆ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನೀರು ಹಾಕ್ತೀನಿ. ನೀರು ಚೆನ್ನಾಗಿ ಆದಮೇಲೆ ಅದಕ್ಕೆ ಪಲಾವ್ ಪೌಡರು, ಹಾಗೆ ಧನಿಯಾ ಪುಡಿ, ತುಪ್ಪದ ಪುಡಿ, ಹಾಗೆ ಸ್ವಲ್ಪ ಕಲರ್ಗೆ ಅರ್ಶಿನದ ಪುಡಿ, ಹಾಗೆ ಸ್ವಲ್ಪ ಹಸಿಕಾಯಿ ತುರಿ ಹಾಕ್ಕೊಂಡು ಅಕ್ಕಿನ ತೊಳೆದ್ಬಿಟ್ಟು ಹಾಕಿ ಒಂದು ವಿಷಲ್ ಕೂಗ್ಸಿದ್ರೆ ಪಲಾವ್ ರೆಡಿ ಆಯಿತು. ಕುಕ್ಕರ್ ತುಂಬ ಆಗಿತ್ತು, ಮಿಕ್ಸ್ ಮಾಡೋದಕ್ಕೆ ಸರಿ ಹೋಗೋದಿಲ್ಲ ಅಂತ ಒಂದು ಬಾಣಲೆಗೆ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಆ ಜೊತೆಗೆ ಮೊಸರು ಗೊಜ್ಜು ಮತ್ತು ಮೊಸರನ್ನ ಮಾಡಿದ್ದೆ. ಹಾಗೆ ಮನೆಯನ್ನೆಲ್ಲ ನಂತರ ತಿಂಡಿ ಮಾಡಾದ್ಮೇಲೆ ಕ್ಲೀನ್ ಮಾಡಿ ಮನೆ ಮುಂದೆ ರಂಗೋಲಿ ಹಾಕಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ರಾಯರನ್ನ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ತುಪ್ಪದ ಪುಡಿ ಯಾವ ರೀತಿಯಾಗಿ ಮಾಡೋದು ನೀವು ವ್ಲಾಗಲ್ಲಿ ಹೇಳಿದ್ರಲ್ಲ, ಒಮ್ಮೆ ಹೇಳಿ ಅಂತ ಕೇಳಿದ್ರಿ ಮೊನ್ನೆ. ನಾನು ಹೇಳಿದ್ದೆ, ಅದಕ್ಕೆ ವ್ಲಾಗಲ್ಲಿ ಹೇಳ್ತೀನಿ ಅಂತ. ನಾನು ಯಾವಾಗಲೂ ಕೂಡ ಓನಾಗಿ ತುಪ್ಪದ ಪುಡಿ ಏನೂ ಮಾಡಿಲ್ಲ, ಅಮ್ಮನೇ ಮಾಡಿ ಕೊಟ್ಕೊಳ್ಸೋರು. ಹಾಗಾಗಿ ನಾನು ಯಾವತ್ತೂ ಮಾಡಿಲ್ಲ. ಯಾವ ರೀತಿಯಾಗಿ ಮಾಡೋದು ಬೇಕು ಅಂತ ಅಂದರೆ ಅಮ್ಮ ಮಾಡ್ತಾರಲ್ಲ, ನಾನು ಊರಿಗೆ ಹೋದಾಗ ತೋರಿಸ್ತೀನಿ. ಅದು ಅರ್ಶಿನ ಕೊನೆ, ಜೀರಿಗೆ, ಮೆಂತೆ ಮೂರನ್ನು ಕೂಡ ಚೆನ್ನಾಗಿ ಹುರಿದ್ಬಿಟ್ಟು ನಂತರ ಅದನ್ನು ಪೌಡರ್ ಮಾಡ್ಕೊಳ್ತಾರೆ, ಅದೇ ತುಪ್ಪದ ಪುಡಿ. ಅದಕ್ಕೆ ಎಷ್ಟೆಷ್ಟು ಕ್ವಾಂಟಿಟಿ ಬೇಕಂತಂದರೆ ಅಮ್ಮ ನೆಕ್ಸ್ಟ್ ಟೈಮ್ ಮಾಡ್ತಾರಲ್ಲ ಆವಾಗ ತೋರಿಸ್ತೀನಿ. ಅದು ಟೇಸ್ಟ್ ತುಂಬ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಆಗ ತುಪ್ಪನ ಕಾಯಿಸ್ತೀವಲ್ಲ ಆವಾಗ ಅದನ್ನು ಹಾಕಿ ಕಾಯಿಸಿದ್ರೆ ತುಪ್ಪ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಅಡುಗೆಗೂ ಕೂಡ ಅದನ್ನು ಬಳಸ್ತಾರೆ. ನಮ್ಮ ಕಡೆ ಕಿಚಡಿ ಮಾಡ್ತಾರಲ್ಲ ಅದಕ್ಕೆಲ್ಲ ಅದನ್ನು ಜಾಸ್ತಿ ಬಳಸ್ತಾರೆ. ಹಾಗಾಗಿ ಹೇಳ್ದೆ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಒಬ್ಬರು ಕೇಳಿದರು ವೀವರ್, ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿದೆ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆನೇ ನಾನಿಲ್ಲಿ ತುಳಸಿ ಮತ್ತು ಆ ಹೂವೆಲ್ಲ ಕಟ್ಟಿ ಎತ್ತಿಟ್ಟಿದ್ದೆ. ಇವಾಗ ಕಟ್ಟೋದಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ ನಂತರ ಫೋಟೋ ಎಲ್ಲ ಒರೆಸ್ಕೊಂಡು ಹೂವಿನ ಅಲಂಕಾರ ಮಾಡಿ ನಂತರ ಗಂಧ ಇಡ್ತಾ ಇದ್ದೀನಿ. ಗಂಧ ಇಟ್ಟ ತಕ್ಷಣ ಹೂವು ಹಾಕೋದಕ್ಕೆ ಹೋದರೆ ಗಂಧ ಎಲ್ಲ ಹರಡ್ಕೊಳ್ಳುತ್ತೆ, ಹಾಗಾಗಿ ಈ ರೀತಿಯಾಗಿ ಮಾಡ್ತೀನಿ. ಅದು ನಾನು ಹೂ ಮುಡಿಸಿರೋದು ರಾಯರ ಮುಖಕ್ಕೆ ಕರೆಕ್ಟಾಗಿ ಮುಚ್ಕೊಂಡಿತ್ತು. ಅದನ್ನು ಸ್ವಲ್ಪ ಜಡ್ಡಿದ್ರೆ ಉದ್ದ ಆಗೋದು, ಆದರೆ ನಂಗೆ ಆ ಥರ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದೇ ವೇಟಿಗೆ ಕೆಳಗೆ ಬರುತ್ತೆ. ಹಾಗಾಗಿ ಹೇಗೆ ಬಂದಿತ್ತೋ ಅಷ್ಟಕ್ಕೆ ಪೂಜೆ ಮಾಡ್ತಾಯಿದ್ದೀನಿ ಈಗ. ಇವತ್ತು ಪೂಜೆ ಮಾಡೋದು ಸ್ವಲ್ಪ ಲೇಟ್ ಆಯಿತು. ರೀಸನ್ ಇಷ್ಟೇ, ಕೆಲಸದವ್ರು ಬಂದಿದ್ದರು, ಅವ್ರಿಗೆ ತಿಂಡಿ ಮಾಡಿಕೊಟ್ಟೆ, ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಿದ್ವಿ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಿತ್ಯನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ, ಲಡ್ಡುನ ಇವಾಗ ಆಟ ಆಡಿಸಿ ಅವಳನ್ನು ಸ್ನಾನ ಮಾಡಿಸಿ, ದೊಡ್ಡಮ್ಮ ಊರಿಗೆ ಹೋದರು. ಇವಾಗ ಎಲ್ಲ ಕೆಲಸ ಮುಗಿಸಿ ಸಮಾಧಾನವಾಗಿ ಪೂಜೆ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಹೋದರೆ ಕೆಲಸ ಇದೆ, ಬೇಗ ಎದ್ದೋಗಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆ ಕೆಲಸ ಎಲ್ಲ ಮುಗಿಸಿ ಪೂಜೆಯನ್ನು ಮಾಡಿದರೆ ದೇವ್ರ ಮುಂದೆ ಒಂದು ಹತ್ತು ನಿಮಿಷ ಕೂತಿದ್ದು ಎಷ್ಟೊತ್ತು ಬೇಕು ಅಷ್ಟೊತ್ತು ಸಮಾಧಾನವಾಗಿ ಪೂಜೆಯನ್ನು ಮಾಡಿ ಮುಗಿಸಿ ಎದ್ದೋಗಬಹುದು. ಹಾಗಾಗಿ ನಾನಿಲ್ಲಿ ಲೇಟಾಗೇ ಪೂಜೆ ಮಾಡ್ತಾಯಿದ್ದೀನಿ. ಲೇಟಾಗಿ ಪೂಜೆ ಆದ್ರೂ ಕೂಡ ತುಂಬ ಚೆನ್ನಾಗಿ ಪೂಜೆ ಆಯಿತು. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಗುರುವಾರ, ಗುರುರಾಯರ ವಾರ, ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಈಗ ತಿಂಡಿ ಮಾಡೋದಕ್ಕೆ ಹೋಗಬೇಕು. ತಿಂಡಿ ಬೆಳಗ್ಗೆನೆ ಪಲಾವ್ ಮಾಡಿ ಮೊಸರು ಗೊಜ್ಜು ಮೊಸರನ್ನ ಎಲ್ಲ ಆಗಿತ್ತು. ತಿಂಡಿ ಎಲ್ಲ ಕುಟ್ಕಳಿಸಿದ್ದೆ, ತಿಂಡಿ ನಾನು ಮಾಡಿರಲಿಲ್ಲ ಅಷ್ಟೇ. ಪೂಜೆ ಎಲ್ಲ ಆಯಿತು. ಈಗ ದೇವಸ್ಥಾನ ಪೂಜೆಗೆ ಹೋಗಿದ್ದಾರೆ. ಅಲ್ಲಿಂದ ಬಂದಮೇಲೆ ಎಲ್ಲರೂ ಒಟ್ಟಿಗೆ ತಿಂಡಿ ಮಾಡೋದು. ಆ ತಿಂಡಿ ಎಲ್ಲ ರೆಡಿ ಇದೆ. ಹಾಗೆ ಹಸು ಕಟ್ಟೋದಕ್ಕೆ ಹೋಗಬೇಕು. ಇವತ್ತು ಸ್ವಲ್ಪ ಲೇಟ್ ಆಯಿತು. ಎಷ್ಟೇ ಬೇಗ ಎದ್ದು ಕೆಲಸ ಮಾಡಿದ್ರು ಅಲ್ಲಿ ಏನಮ್ಮ ದಾಳಿಂಬೆ ಹೊಲ್ದ ಹತ್ರ ಕಳಿಸೋ ಅಲ್ಲಿಗೆ ದಾಳಿಂಬೆ ಎಲ್ಲ ಕಟ್ ಮಾಡೋದಕ್ಕೆ ಬಂದಿದ್ರಲ್ಲ ಅಲ್ಲಿ ಕಳಿಸೋದಕ್ಕೆ ಅಂತ ಹೋಗಿದ್ರು. ಅಲ್ಲಿಂದ ಬಂದು ದೊಡ್ಡಮ್ಮನ ಕಳಿಸ್ಬಂದು ನಂತರ ಫ್ರೆಶಪ್ ಆಗಿ ಪೂಜೆಗೆ ಹೋಗಿ ಪೂಜೆ ಇವಾಗ ಮುಗಿಸ್ಕೊಂಡು ಬರ್ತಾರೆ. ಎಲ್ಲರೂ ಒಟ್ಟಿಗೆ ತಿಂಡಿ ತಿಂದು ಹಸು ಕಟ್ಟೋದಕ್ಕೆ ಹೋಗಬೇಕು.
ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡಿದೆ. ಹಪ್ಪಳ, ಮೊಸರನ್ನ, ಪಲಾವು, ಮೊಸರು ಗೊಜ್ಜು. ನಂತರ ಹಸುಗಳನ್ನು ಕಟ್ಟೋಣ ಅಂತ ತೋಟದ ಹತ್ರ ಹೋಗಿದ್ದೀನಿ. ಇವತ್ತು ಕಟ್ಟೋದು ಸ್ವಲ್ಪ ಲೇಟ್ ಆಯಿತು. ಮನೆ ಹತ್ರನೇ ಸ್ವಲ್ಪ ಮೇವನ್ನು ತಿಂದಿತ್ತು, ಹಾಗಾಗಿ ಲೇಟ್ ಆದರೂ ಪರವಾಗಿಲ್ಲ ಅಲ್ಲೇ ಇರಲಿ ಅಂತ ಬಿಟ್ಟಿದ್ವಿ.
ನಡಿ ಮನೆಗೆ ಹೋಗ, ನಡಿ ನಡಿ.
ಲಡ್ಡುನ ಮನೇಲಿ ಬಿಟ್ಟು ಬಂದಿದ್ದೀನಿ. ಬೇಗ ಹೋಗಬೇಕು, ಹಾಗಾಗಿ ಬೇಗ ಕಟ್ಟಿ ಹೋಗ್ತಾ ಇದ್ದೀನಿ. ವಿಡಿಯೋ ಏನು ಜಾಸ್ತಿ ಮಾಡಲಿಲ್ಲ. ಇನ್ನೇನು ಡೈಲಿ ತೋಟಕ್ಕೆ ಬಂದಾಗೆಲ್ಲ ತೋರಿಸ್ತಾ ಇರ್ತೀನಿ ಅವನೊಂದು ಕ್ಲಿಪ್ಗಳನ್ನು. ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಅದೇ ಇಷ್ಟು ಬೇಗ ಬಿಸಿಲು ಕಣ್ಣು ಬಿಡೋದಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲು ಹೊಡಿತಾ ಇದೆ. ಅಲ್ಲಿ ಮತ್ತೆ ಹತ್ತು ನಿಮಿಷಕ್ಕಲ್ಲೇ ಮೋಡ ಆಗಿರುತ್ತೆ, ಮತ್ತಲ್ಲೇ ಬಿಸಿಲು ಹತ್ತುತ್ತೆ. ಹೇಗೆ ಅಂತಲೇ ಗೊತ್ತಾಗಲ್ಲ. ಅಕ್ಕಿ ಏನಾದರೂ ಒಣಗಾಕಿದ್ರೆ ಹತ್ತು ನಿಮಿಷಕ್ಕಲ್ಲೇ ಸೋನೆ ಬರ್ತಾ ಇರುತ್ತೆ, ತಗೊಂಡು ಬಂದು ಇಟ್ಟಿರ್ತೀನಿ, ಮತ್ತೆಲ್ಲ ಬಿಸಿಲು ಹತ್ತಿರುತ್ತೆ. ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ಈಗ ಎಷ್ಟು ಬ್ಯುಸಿ ಆಗ್ತಾಯಿದೆ ಅಂತಂದರೆ ನನಗೆ ಬೇರೆದು ಯಾವುದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡೋದಕ್ಕೆ ಟೈಮೇ ಸಿಗ್ತಾ ಇಲ್ಲ. ಸುಮ್ಮನೆ ಕೂತಿದ್ರೆ ಅನಿಸುತ್ತೆ negative thoughts ಎಲ್ಲ ಜಾಸ್ತಿ ಬರೋದು. ಇವಾಗ ಜಾಸ್ತಿ ಆಕ್ಟಿವ್ ಆಗಿದ್ದು ಏನಾದರೂ ಕೆಲಸ ಮಾಡ್ತಾನೇ ಇದ್ದರೆ ಯಾವುದ್ರ ಬಗ್ಗೆಯೂ ಕೂಡ ಯೋಚನೆ ಮಾಡೋದಕ್ಕೆ ಆ ಟೈಮೇ ಸಿಗಲ್ಲ. ಕೆಲಸ ಮಾಡಿ ರೆಸ್ಟ್ ಮಾಡೋದಕ್ಕೆ ಟೈಮ್ ಸಿಕ್ಕರೆ ಸಾಕು ಅಂತ ಅನಿಸುತ್ತೆ. ನಿಜ ಅಲ್ವಾ ಇದು?
ನಾನು ಹೂವು ಎತ್ತಬೇಕು.
ಯಾವಾಗ ಎತ್ತು ಮತ್ತೆ ಅಲ್ಲಿ ಹೋಗಂಗಿಲ್ಲ, ಅಲ್ಲಿ ಪಾಮಿರ್ತವೆ, ಅಲ್ಲಿ ಹತ್ರಕ್ಕೆಲ್ಲ ಹೋಗಂಗಿಲ್ಲ.
ಈಗ.
ಅಲ್ಲಿ ಹೂವಿತಾ? ಎತ್ತು ಎತ್ತು, ನಾನು ಹೊರಡ್ತೀನಿ.
ಅಮ್ಮಿ ಕಣಲ್ಲ.
ಕೀಳಕ್ಕೆ ಬರಲ್ವಾ?
ಈಗ ಇದು ಈಗ ಕಿರಿಕ್ ಬರಲ್ಲ.
ಹಾಂ, ಕೀಳಕ್ಕೆ ಬರಲ್ವಾ? ಎಲ್ಲ ಹೂವೆಲ್ಲ ಖಾಲಿ ಆಯ್ದವಲ್ವಾ?
ರೆಡ್ ಕಲರ್ ಮತ್ತೆ ಗಣೇಶ್ ಕಲರ್ ಮೇಲಿದಾವೆ.
ಹ್ಞೂ ಸಾಕು ನೋಡಿ, ಸಂಜೆಗೆ ಆಗ್ತವೆ.
ಸಿಗ್ತಿರ್ಲಿಲ್ಲ ನಂಗೆ. ನಾನು ಇಷ್ಟೇ ಇಟ್ಟೆ ಸಾಕ? ಇಷ್ಟೇ ಮೊಗ್ಗೆ ಜಾಸ್ತಿ ಇರೋದಲ್ಲಿ.
ನಾನು ಯಾವ ಥರ ಅಂತಂದರೆ ಟೈಮನ್ನು ನನಗೆ ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಅಂದರೆ ನಾನು ರೆಸ್ಟ್ ಮಾಡೋದೇ ಇಲ್ಲ, ನಾನು ಸುಮ್ಮನೆ ಕೂರೋದೇ ಇಲ್ಲ ಅಂತ ಹೇಳ್ತಾ ಇಲ್ಲ. ಜಾಸ್ತಿ ಹೊತ್ತು ಫೋನ್ ಹಿಡ್ಕೊಂಡು ಕೂತ್ಕೊಳ್ಳೋದಿಲ್ಲ. ನಾನು ಎಡಿಟಿಂಗ್ ಕೆಲಸ ಎಷ್ಟಿದೆ ಅಷ್ಟನ್ನು ಮುಗಿಸ್ಕೊಳ್ತೀನಿ. ನನಗೂ ಸ್ವಲ್ಪ ಹೊತ್ತು ಬೇಜಾರಾದಾಗ ಸ್ವಲ್ಪ ಹೊತ್ತು ನೋಡ್ತೀನಿ, ಅದನ್ನು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಇಲ್ಲ ಮನೇಲಿ ಕ್ಲೀನ್ ಆಗಬೇಕು ಅಂದರೆ ಮನೆ ಕೆಲಸ ಎಲ್ಲ ಮುಗಿಬೇಕು, ಮನೆ ನೀಟಾಗಿರಬೇಕು, ಅಥವಾ ನಾನು ಹೊಸ ಕೆಲಸ ಮಾಡ್ತಾ ಇರಬೇಕು, ಅಥವಾ ನಾನು ಎಡಿಟಿಂಗ್ ಕೆಲಸ ಮುಗಿಸ್ಬೇಕು, ಅಥವಾ ತೋಟಕ್ಕೆ ಹೋಗಬೇಕು, ಇಲ್ಲ ಮಕ್ಕಳ ಜೊತೆ ಆಟ ಆಡಬೇಕು, ಇಲ್ಲ ರೆಸ್ಟ್ ಮಾಡಬೇಕು. ಫೋನ್ ಇಟ್ಕೊಂಡು ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಫೋನನ್ನೇ ನೋಡ್ತಾ ಇರೋದು. ಈ ಕಡೆ ರೆಸ್ಟ್ ಮಾಡ್ದಂಗೂ ಅನಿಸಲ್ಲ, ಈ ಕಡೆ ಆ ಕೆಲಸ ಕೂಡ ಆಗೋದಿಲ್ಲ. ಆವಾಗ ಅಯ್ಯೋ ಇನ್ನೂ ಕೆಲಸ ಇದೆ ಕೆಲಸ ಇದೆ ಇನ್ನೂ ಕೆಲಸ ಮಾಡಿಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ಆದಷ್ಟು ಬ್ಯುಸಿ ಆಗಿರೋದಕ್ಕೇ ಯೋಚ ಯೋಚನೆ ಮಾಡ್ತಾ ಇರ್ತೀನಿ. ಇವಾಗ ನಾವು ಬ್ಯುಸಿ ಆಗಿದ್ದರೆ ನಮ್ಮ ತಲೆಯಲ್ಲಿ negative thoughts ಅನ್ನೋದೇ ಬರೋದಿಲ್ಲ. ಕೆಟ್ಟದಾಗಿ ಯೋಚನೆ ಮಾಡೋದಾಗಿರ್ಬೋದು ಅಥವಾ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ಆ ಥರ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ. ಹಾಗಾಗಿ ನಾನು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದನ್ನು ಆದಷ್ಟು ನಿಲ್ಲಿಸಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಯಾರ ಬಗ್ಗೆನೂ ಮಾತಾಡೋದಿಲ್ಲ. ಈಗ ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಲಡ್ಡು ನಾನು ತೋಟಕ್ಕೆ ಬರ್ತೀನಿ ಅಂತ ಹಠ ಮಾಡ್ತಾ ಇದ್ದಾಳೆ. ಅವಳನ್ನು ಸಮಾಧಾನ ಮಾಡಿ ಬಿಟ್ಟು ಇವಾಗ ತೋಟಕ್ಕೆ ಹೋಗಿ ಹಸುಗಳು ಹೊಡ್ಕೊಂಡು ಬಂದು ಹಾಲು ಕರಿಬೇಕು. ಇವತ್ತು ಹಾಲು ಕರಿಯೋದು ನಂದೇ, ಹಾಗಾಗಿ ಬೇಗ ಹೋಗ್ತಾ ಇದ್ದೀನಿ. ಒಬ್ಬಳೇ ಕರಿಯೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ.
ನಾನು ಆಗಲೇ ಹೇಳ್ದೆ, ನಾನು ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದನ್ನು ನಿಲ್ಲಿಸಿದ್ದೀನಿ ಅಂತ. ಅಂದರೆ ನಾನು ಫೋನಲ್ಲಿ ಸಾಕಷ್ಟು ಟೈಮ್ ಮಾತಾಡ್ತೀನಿ. ನಾನು ಕೆಲಸ ಮಾಡುವಾಗೆಲ್ಲ ಅಕ್ಕನ ಜೊತೆ ಫೋನ್ ಮಾಡಿ ಅಕ್ಕಂದ್ರ ಜೊತೆ ಮಾತಾಡ್ತಾನೇ ಇರ್ತೀನಿ. ಹಾಗಂತ ನಂದು ನನ್ನ ವಿಷಯ ನನಗೆ ಎಷ್ಟು ಸಂಬಂಧಪಟ್ಟಿದೆ, ನನಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಮಾತಾಡ್ತೀನಿ. ಅಥವಾ ಟೈಮ್ ಪಾಸ್ ಮಾಡಲೇಬೇಕು ಅಂತ ಫೋನ್ ಮಾಡಿ ಮಾತಾಡೋದಿಲ್ಲ. ನಾನು ನನ್ನ ಕೆಲಸ ಮಾಡ್ಕೊಳ್ಬೇಕಾದ್ರೆ ಡೈಲಿ ನನಗೆ ಅಭ್ಯಾಸ ಆಗಿದೆ ಅಪ್ಪ ಅಮ್ಮನ ಜೊತೆ ಅಕ್ಕಂದ್ರ ಜೊತೆ ಮಾತಾಡಿ. ಹಾಗಾಗಿ ಡೈಲಿ ಫೋನ್ ಮಾಡ್ತೀನಿ, ಡೈಲಿ ಮಾತಾಡ್ತೀನಿ. ನನಗೆಷ್ಟು ಸಂಬಂಧಪಟ್ಟಿದೆ, ನನಗೆಷ್ಟು ಬೇಕು ಅಷ್ಟನ್ನು ಮಾತ್ರ ಮಾತಾಡ್ತೀನಿ. ಕೆಲವೊಬ್ಬರು ಹೇಳ್ತಾ ಇರ್ತಾರೆ negative thoughts ಅನ್ನೋದು ಜಾಸ್ತಿ ಬರ್ತಾ ಇದೆ, ಏನು ಮಾಡಬೇಕು ಅಂತ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಆದಷ್ಟು ಬ್ಯುಸಿಯಾಗಿರೋದಕ್ಕೆ ಟ್ರೈ ಮಾಡಬೇಕು. ಸಿಂಗಲಾಗಿ ಕೂರೋದಾಗಲಿ, ಸುಮ್ಮನೆ ಕೆಲಸ ಮಾಡ್ದೇ ಇರೋದಾಗಲಿ, ಆ ಥರ ಮಾಡಿದರೆ ಖಂಡಿತವಾಗಿಯೂ ಕೂಡ negative thoughts ಕೆಲವೊಬ್ರಿಗೆ ಬಂದೇ ಬರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಆದಷ್ಟು ಬ್ಯುಸಿ ಆಗಿರಿ. ಬ್ಯುಸಿ ಆಗಿರಿ ಅಂತಂದರೆ ಫುಲ್ಲು ಕೆಲಸ ಮಾಡ್ತಾನೆ ಇರಿ ಅಂತಲ್ಲ, ನಿಮಗೆ ಏನು ಇಷ್ಟ, ಯಾವ ಕೆಲಸ ಇಷ್ಟ, ಯಾವುದು ಮ್ಯೂಸಿಕ್ ಕೇಳೋದು ಇಷ್ಟನಾ, ಡ್ಯಾನ್ಸ್ ಮಾಡೋದು ಇಷ್ಟನಾ, ಅಥವಾ ನಿಮಗೇನು ಕೆಲಸ ಇಷ್ಟ, ಡ್ರಾಯಿಂಗ್ ಆಗಿರ್ಬೋದು, ಈ ರೀತಿ ನಿಮ್ಮ ಕೆಲಸಗಳಲ್ಲಿ ನೀವು ತೊಡ್ಕೊಂಡ್ರೆ ಖಂಡಿತವಾಗಿಯೂ ಕೂಡ negative thoughts ಅನ್ನೋದು ಕಾಡೋದೇ ಇಲ್ಲ. ನಾನು ಹೇಳಿದ್ದು ಎಷ್ಟು ಜನಕ್ಕೆ ಸರಿ ಅನಿಸುತ್ತೆ ಕಮೆಂಟ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. Thank you.